ಬಿಗ್ ಬಾಸ್ ಗೆದ್ದಿದ್ದು ಒಂದು ಸಿಂಪತಿಯಿಂದ, ಲಾಸ್ಟಲ್ಲಿ ಅವ್ರ ತಂಗಿ ಒಂದು ವಿಡಿಯೋ ಕಾಲ್ ಮಾಡಿಬಿಟ್ರು, ಅಲ್ಲಿಂದ ಅವರಿಗೆ ವೋಟ್ಸ್ ಜಾಸ್ತಿ ಆಗೋಯ್ತು ಅನ್ನೋ ಒಂದು ಮಾತು ಬರುತ್ತೆ. ಇದಕ್ಕೇನು ಹೇಳ್ತೀರಾ?
ಇರಲಿ ಬಿಡಿ ಮೇಡಮ್, ನನ್ನ ತಂಗಿಯಿಂದ ನನಗೆ ಗೆದ್ದೆ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಹೆಮ್ಮೆನೇ ಇದೆ. ಅದು ನನ್ನ ಅಳಿಯನಿಂದನೂ ಗೆದ್ದೆ, ಹೆಮ್ಮೆಯಿಂದ ಹೇಳ್ಕೊತೀನಿ. ಅದರಲ್ಲಿ ಏನಿದೆ ಸಿಂಪತಿ ನೋಡಿದವ್ರು ಫಸ್ಟಿಂದ ಮೋಸ್ಟ್ಲಿ ಅವ್ರು ಲಾಸ್ಟ್ ವೀಕ್ ಮಾತ್ರ ನೋಡಿರ್ತಾರೆ ಅನ್ಸುತ್ತೆ. ಫಸ್ಟ್ ವೀಕಿಂದ ಅವರು ಎಪಿಸೋಡ್ಸ್ ನೋಡಿರಲ್ಲ. ಗೆದ್ದೆ ಹಂಗೆ ಅಂದ್ಕೊಂಡ್ರು ನನಗೆ ಖುಷಿನೇ, ಹಿಂಗೆ ಅಂದ್ಕೊಂಡ್ರು ಖುಷಿನೇ. ಒಟ್ಟು ನಾನು ಗೆದ್ದಿದ್ದೀನಿ, ಜನರ ಮನ್ಸು ಗೆದ್ದಿದ್ದೀನಿ ಅಷ್ಟೇ ಮೇಡಮ್.
ತಾಯಿಗೆ ಒಂದು ಮನೆ ಕಟ್ಕೊಡ್ಬೇಕು ಅನ್ನೋದು ಕಾರ್ತಿಕ್ ಅವರ ಆಸೆ ಆಗಿತ್ತು. ಸೊ ಮನೆ ವಿಷಯ ಎಲ್ಲಿಗೆ ಬಂದಿದೆ, ನೋಡ್ತಾ ಇದ್ದೀರಾ <laughs> ಕಟ್ಸೋ ಪ್ಲಾನ್ ಎಲ್ಲ?
ಇಲ್ಲ, ಐ ಐ ಸದ್ಯಕ್ಕೆ I am just going with the flow. ಒಂದಷ್ಟು ಇಂಟರ್ವ್ಯೂಗಳು ಮಾಡ್ತಾ ಇದ್ದೀನಿ ಆ್ಯಂಡ್ ಒಂದಷ್ಟು ಮೀಟಿಂಗ್ಸ್ಗಳು ಅದು ಇದು ನಡೀತಾ ಇದೆ. ಮನೆ ವಿಚಾರಕ್ಕೆ ಇನ್ನೂ ಹೋಗಿಲ್ಲ, ಯಾಕಂತಂದರೆ ಸ್ವಲ್ಪ ಕ್ಲಿಯರೆನ್ಸು <laughs> ಆಗೋದಿದೆ. ಅದು ಅದಾದ ತಕ್ಷಣ I think of it, ಒಂದು ಒಳ್ಳೆ ಮನೆ ಮಾಡ್ತೀನಿ ಡೆಫಿನೆಟ್ಲಿ.
ಹಾ, ಹೇಳಿ ಹೇಳಿ.